Sanjevani.
ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ ಸ್ವಲ್ಪ ಕೇಳಿ ಹೇಳ್ತೇನೆ. ನನ್ನ ಆಶೀರ್ವಾದ ಮಾಡಿ ಆರಿಸಿ ಕಳಿಸ್ತಂತವ್ರು ನೀವು. ಬರೋಬ್ಬರಿ ನಾನು ಶಾಸಕನಾಗಿದ್ದೇನೆ, ಸಂಸತ್ ಸದಸ್ಯನಾಗಿದ್ದೇನೆ, ನಿಮ್ಮೆಲ್ಲ ಆಶೀರ್ವಾದದಿಂದ ಇವತ್ತು ಹಲವಾರು ಅಭಿವೃದ್ಧಿ ಆಗಿದೆ. ಆದ್ರೆ ಇವತ್ತು ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಈ ಚುನಾವಣೆಯಲ್ಲಿರುವಂಥ ಭ್ರಷ್ಟಾಚಾರ ಕಡಿಮೆ ಆಗಿದೆ ಹೊರತು ದೇಶದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗೋದಿಲ್ಲ. ಇದನ್ನ ನಾವು ಒಪ್ಪಲೇಬೇಕು. ಇದನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾಜಿಕ ಕಾರ್ಯಕರ್ತ ಚುನಾವಣೆಗೆ ನಿಲ್ಲಕ್ಕೆ ಆಗಲ್ಲ. ಕೋಟ್ಯಾಂತರ ರೂಪಾಯಿ ಹಣ ಇವತ್ತು ಚುನಾವಣೆಗೆ ಹೋಗ್ತದಂದ್ರೆ ನಾಚಿಕೆಗೇಡಿನ ಶಕ್ತಿ. ಇದೊಂದು ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಮಾರಕ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ, ನಾಚಿಕೆ ಬರಬೇಕು. ಎಲ್ಲ ಜನ ಸಮಾನತೆಯಿಂದ ಬದುಕಬೇಕು. ಆದ್ರೆ ಇವತ್ತಾಗಿಲ್ಲ. ಧರ್ಮದ ಆಧಾರದ ಮೇಲೆ ರಾಜಕಾರಣ ಪ್ರಾರಂಭ ಆಗಿದೆ, ಜಾತಿ ಆಧಾರದ ಮೇಲೆ ಪ್ರಾರಂಭ ಆಗಿದೆ. ಹೀಗಾಗಿ ಜನ ಒಂದ್ ನೆನ್ಪಿಟ್ಕೋಬೇಕು ನೀವು, ಯಾರು ಅಭಿವೃದ್ಧಿಯ ಚಿಂತನೆ ಮಾಡ್ತಾರೆ, ಯಾರು ಅಭಿವೃದ್ಧಿ ಪರ ಇರ್ತಾರೆ, ಯಾವ ಪಕ್ಷ ಅಭಿವೃದ್ಧಿಗಳ ಪರ ಇದೆ, ಅವ್ರಿಗೆ ನೀವು ಆಶೀರ್ವಾದ ಮಾಡಬೇಕು ಅಂದ್ರೆ ಮಾತ್ರ ಸಾಧ್ಯ. ಇಲ್ದಿದ್ರೆ ಮುಂದಿನ ದಿನಮಾನಗಳು ಬಹಳ ಕಾರ್ಗತ್ತಲ ನಡೀತದೆ. ಹಿಂದುಳಿದಂತ ತಾಲೂಕುಗಳು ಇವು ನಮ್ಮ, ಏನು ಇಲ್ಲಿ ಏನೂ ಇಲ್ಲ. ಇವತ್ತು ಉದಾಹರಣೆಗೆ 4.5 ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್ ಹುಡುಗಾಟಿಗೆನ ಬೇವೂರಿನಲ್ಲಿ.